ಪಾಕ್ ಪರ ಘೋಷಣೆ ನಕಲಿ ಅಲ್ಲ ಅಸಲಿ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ಘೋಷಣೆಗಳು ಹೊರಗೆ ಬಂದಾಗ ಅದನ್ನ 40 ಸಲ ಕೇಳಿಸ್ಕೊಂಡಾಗಲೂ ಒಂದೇ ಅರ್ಥ ಆಗ್ತಾ ಇತ್ತು, ಅಲ್ಲಿ ಘೋಷಣೆ ಕೂಗಲಾಗಿದೆ ಅಂತ. ಆದ್ರೆ ಅದೊಂದು ರಾಜಕೀಯ ತಿರುವು ಪಡೆದುಕೊಳ್ತು. ಆ ತಿರುವು ಎಲ್ಲಿವರೆಗೆ ಬಂತು ಅಂತ ಹೇಳಿದ್ರೆ ಮಾಧ್ಯಮಗಳ ಮೇಲೆಯೇ ಗೂಬೆ ಕೂರಿಸುವವರೆಗೆ ಬಂತು. ತಮ್ಮ ತಮ್ಮ ಪರ ಘೋಷಣೆಗಳನ್ನ ಕೂಗೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಬೆಂಬಲಿಗರು ಕೂಗ್ತಾರೆ. ಆದ್ರೆ ಆ ಕೂಗುವ ಭರದಲ್ಲಿ ಬಾಯಿಂದ ಪಾಕ್ ಪರ ಘೋಷಣೆ ಬರುತ್ತೆ, pakistan zindabad ಅಂತ ಘೋಷಣೆ ಬರುತ್ತೆ ಅಂತ ಹೇಳಿದ್ರೆ ಅದನ್ನ ಯಾವ ರೀತಿ ಅರ್ಥೈಸ್ಕೊಳ್ಬೇಕು ಅಂತ ಇಡೀ ರಾಜ್ಯ ಕೇಳ್ತಾ ಇತ್ತು. ಆದ್ರೆ ಅದರ ಮಧ್ಯದಲ್ಲಿ ಹುಟ್ಕೊಂಡಿದ್ದು ಇದು ಅಸಲಿಯಲ್ಲ ನಕಲಿ ಅಂತ. ಊರಿಗೆ ಮುಂಚೆ ಪ್ರಿಯಾಂಕ ಖರ್ಗೆ ಅವರು ಮಾಧ್ಯಮಗಳ ಮುಂದೆ ಬಂದ್ರು, ನಾವು ಒಂದು ಪ್ರೈವೇಟ್ ಆಡಿಯೋ ಫಾರೆನ್ಸಿಕ್ ಮಾಡಿಸಿದೀವಿ, ನಾನು ಮೇಲಿಂದ ಮೇಲೆ ಕೇಳಿಸ್ಕೊಂಡಿದ್ದೀನಿ, ಅದು ಪಾಕ್ ಪರ ಘೋಷಣೆ ಆಗಿರ್ಲಿಲ್ಲ ಅಂತ ಅವರೇ ತೀರ್ಪು ಕೊಟ್ಬಿಟ್ರು. ಅವರೇ ತಮ್ಮ FSL ವರದಿಯನ್ನ ಕೊಟ್ಬಿಟ್ರು. ಅದಾದ ಮೇಲೆ ಬಹಳಷ್ಟು ಜನ ನಾಯಕರು ಗೂಬೆ ಕೂರಿಸಿದ್ದು ಮಾಧ್ಯಮಗಳ ಮೇಲೆ. ಅಲಬಲ ಪಾಪಿ ಅಂತ ಕೊನೆಗೆ ಸಿಗೋದು ಮಾಧ್ಯಮದವರೇ. ಏನೇ ಆದ್ರೂ ಮಾಧ್ಯಮಕ್ಕೆ ಅವರೇ ತಿರ್ಚಿದ್ದಾರೆ ಅಂತಾರೆ, ಅವರೇ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ತಿರ್ಚಿದ್ದಾರೆ ಅಂತಾರೆ. ಅಂತಿಮವಾಗಿ FSL ವರದಿ ಬಂದಿದೆ. ಘೋಷಣೆ ಕೂಗಿದ್ದರ ಸತ್ಯಾಸತ್ಯತೆ ಇವತ್ತು ರಾಜ್ಯದ ಮುಂದೆ ಇದೆ. ಪಾಕ್ ಪರ ಘೋಷಣೆ ಕೂಗಿ 3 ಜನ ಆರೋಪಿಗಳು ತಗಲಾಕೊಂಡಿದ್ದಾರೆ. ಶಕ್ತಿ ಸೌಧದಲ್ಲಿ ನಿಂತು ಪಾಕ್ ಪರ ಘೋಷಣೆ ಕೂಗಲಾಗಿತ್ತು. ಪೊಲೀಸರಿಂದ 3 ಆರೋಪಿಗಳ ಬಂಧನ ಆಗಿದೆ. ಎರಡನೇ FSL ವರದಿ ಬಂದ ನಂತರ ಅದರಲ್ಲಿ ಇಲ್ತಾಜ್, ಮುನಾವರ್, ಮೊಹಮ್ಮದ್ ಶಫಿ ನಾಶಿಪುಡಿ ಅರೆಸ್ಟ್. ಈ ಮೊಹಮ್ಮದ್ ಶಫಿ ನಾಶಿಪುಡಿ ಮಾಧ್ಯಮದ ಮುಂದೆ ಆಡಿದ ಡ್ರಾಮಾ ಇತ್ತಲ್ಲ, ತಾಯಿ ಮೇಲಾಣೆ, ನನ್ನ ಭಾರತ, ಈ ಎಲ್ಲ ಪದಗಳು ನಾಶಿಪುಡಿಯ ಬಾಯಿಂದ ಬಂದವು. ದೆಹಲಿ ಮೂಲದ ಇಲ್ತಾಜ್, RT ನಗರದ ಮುನಾವರ್, ಹಾವೇರಿ ಬ್ಯಾಡಗಿಯ ಮೊಹಮ್ಮದ್ ಶಫಿ ನಾಶಿಪುಡಿ ಇವರು ಬಂಧಿತರು. ಅಲ್ಲಿ ಏನಾಗಿದೆ, ನಿಜವಾಗ್ಲೂ ಘೋಷಣೆಗಳನ್ನ ಕೂಗಲಾಗಿತ್ತಾ ಇಲ್ವಾ, ಒಂದು ಕ್ಲಾರಿಟಿ ತೆಗೆದುಕೊಳ್ಳೋದಕ್ಕೆ ಮುಂಚೆಯೇ ಸಚಿವರುಗಳು ಒಬ್ಬರ ಹಿಂದೆ ಒಬ್ಬರು ಕ್ಲೀನ್ ಚಿಟ್ ಕೊಟ್ಬಿಟ್ರು. ತಾವೇ ಶರ ಬರ್ದಿದ್ರು, ಪಾಕಿಸ್ತಾನದ ಪರ ಘೋಷಣೆನೇ ಆಗಿಲ್ಲ, ನಾವು ಮೇಲಿಂದ ಮೇಲೆ ಕೇಳಿಸ್ಕೊಂಡಿದ್ದೀವಿ, ಕೇಳಿಸ್ಕೊಂಡೇ ಮಾತಾಡ್ತಾ ಇರೋದು, ಸಾಕ್ಷಿ ಇಲ್ಲದೆ ಮಾತಾಡಲ್ಲ, ತಿಳ್ಕೊಳ್ಳದೆ ಮಾತಾಡಲ್ಲ, ಇವೆಲ್ಲವೂ ಕೂಡ ಗೌರವಾನ್ವಿತ ಸಚಿವರು ಕೊಟ್ಟಿದ್ದ ಹೇಳಿಕೆ. ಹಾಗಾದ್ರೆ ಈಗೇನಂತಾರೆ? FSL ವರದಿ ಮೊದಲೇ ಕ್ಲೀನ್ ಚಿಟ್ ಕೊಡ್ಲಾಗಿತ್ತು. ತನಿಖೆ ಆಗೋವರೆಗೂ ಕಾಯೋದಕ್ಕೂ ತಯಾರಿರ್ಲಿಲ್ಲ ಯಾರು. ಹಂಗೆಲ್ಲ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಅವರ ವಾದ ಆಗಿತ್ತು. ಹಾಗಾದ್ರೆ ಈ ಹಿಂದೆ ಸಚಿವರುಗಳು ನೀಡಿದ ಹೇಳಿಕೆ ಏನಾಗಿತ್ತು ಒಂದ್ಸಲ ಕೇಳಿಸ್ಕೊಳ್ಳಿ.
pakistan zindabad ಅಂತ ಕರೆದಿಲ್ಲ. ಯಾರು ಕರೆದಿದ್ರೆ ಒದ್ ಒಳಿಕಾಕ್ತಾರೆ ಪೊಲೀಸವರು, ಕಾನೂನು ರೀತಿ ತೆಗೆದುಕೊಳ್ತಾರೆ. ಇದಕ್ಕೆಲ್ಲ ಅವಕಾಶ ಇದು ರಾಜಕೀಯ ತಿರ್ಸ್ಲಿಕ್ಕೆ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಸೋತಿದ್ದೀವಿ ಅಂತೇಳಿ ಸುಮ್ಮನೆ ಏನೋ ತಿರ್ಸ್ತಾ ಇದ್ದಾರೆ. We have asked to investigate ಮಾಡಕ್ಕೆ ಹೇಳಿದೀವಿ. ಇನ್ವೆಸ್ಟಿಗೇಟ್ ಮಾಡ್ತಾರೆ. ಇನ್ವೆಸ್ಟಿಗೇಟ್ ಮಾಡಿ ಯಾರು ತಪ್ಪಿಸ್ತಿದ್ದಾರೆ, ಯಾರು ಇದಕ್ಕೆ ಪ್ರಚೋದನೆ ಮಾಡ್ತಾ ಇದ್ದಾರೆ, ಇಲ್ಲದೆ ಹೋದ್ರು ಸುಳ್ಳು ಯಾವ ರೀತಿ ಕಟ್ತಾ ಇದ್ದಾರೆ, ಎಲ್ಲರ ಮೇಲೂ ಕಾನೂನು ರೀತಿ ಕ್ರಮ ಕೈಗೊಳ್ತದೆ.
ಇದು ಒಂದು ಕಾಲ್ಪನಿಕ ಘಟನೆ. ಆಡಿಯೋನಲ್ಲಿ ಭಾಳ ಕ್ಲಿಯರ್ ಆಗಿ ನಾಸಿರ್ ಹುಸೇನ್ ಜಿಂದಾಬಾದ್, ಸೈಯದ್ ಸಾಬ್ ಜಿಂದಾಬಾದ್ ಅಂತ ಹೇಳೋದು ಕೇಳಿಸ್ತಾ ಇದೆ. ಆ ಆಡಿಯೋ ಬಂದಾಗ ಹಲವಾರು ಮೀಡಿಯಾದ video footage, audio footage, raw footage ತಗೊಂಡು ಖಾಸಗಿಯಾಗಿ ನಾವು ಆಡಿಯೋ ಫೊರೆನ್ಸಿಕ್ ಮಾಡಾದಮೇಲೆ ನಾವು ನಮ್ಮ ಪಕ್ಷದ ನಿಲುವನ್ನು ಹಾಕಿದ್ದೀವಿ ನಿನ್ನೆ. ಸ್ಪಷ್ಟವಾಗಿ ಅಲ್ಲಿ ಯಾವುದೇ ರೀತಿಯಾದಂಗೆ ಪಾಕಿಸ್ತಾನ ಪರ ಘೋಷಣೆ ಕೂಗಿಲ್ಲ. ಅದು ಅಧಿಕೃತವಾಗಿ ಸರ್ಕಾರದಿಂದನೂ FSL report ಬರುತ್ತೆ. ಏನು ಸಂವಹನ ಅಧ್ಯಕ್ಷನಾಗಿ ನಾನು ಹೇಳಿದೆ, ಖಾಸಗಿಯಾಗಿ ನಾನು ಆಡಿಯೋವನ್ನು ಪರಿಶೀಲನೆ ಮಾಡಿಸಿದ್ದೀನಿ ಅಂತ. ಆ ಆಡಿಯೋದಲ್ಲಿ ಪದೇ ಪದೇ ನಾನು ಕೂಡ ಕೇಳಿದ್ದೀನಿ. ಸರ್ಕಾರದ FSL report ಈಗ 11 ಗಂಟೆಗೆ ಬರುತ್ತೆ ಅಂತಲೇ ನಾನು ಹೇಳಿರೋದು. ನಾನು ಹೇಳಿದ್ದೀನಿ ಅಂತ ಹೇಳಿದ್ರ, ನಾನು ಮಾಧ್ಯಮದ ವ್ಯಕ್ತಿ ಅಲ್ಲ, ಮಾಧ್ಯಮಗಳು ಇದ್ದರು ಅಲ್ಲಿ ನಮ್ಮ ಆಡಿಯೋ ಫೊರೆನ್ಸಿಕ್ ಇದರಲ್ಲಿ ಸಿಕ್ಕಿಲ್ಲ. ಸರ್ಕಾರದ FSL ಬರಲಿ, ಫೀಲ್ಡ್ ನೋಡಿ, ಇದು ಸುಮ್ಮನೆ ಯಾವುದೋ ಘೋಷಣೆ ಅಲ್ಲ, ವೈಯಕ್ತಿಕ ಘೋಷಣೆ ಅಲ್ಲ. ಇದು ಘೋಷಣೆ, it attracts sedition, ದೇಶದ್ರೋಹದ ಕಾನೂನುಗಳು ಇದಕ್ಕೆ ಲಾಗು ಆಗ್ತದೆ. ಅಂಥದ್ದನ್ನು ನಾನು ಉಡಾಫೆಯಾಗಿ ಮಾತಾಡೋಕ್ಕಾಗ್ತದ ಸರ್? ನಾನು ಆಧಾರ ಇರಲಾರ್ದೆ, ಸಾಕ್ಷಿ ಇರಲಾರ್ದೆ ನಾನು ಮಾತಾಡೋಕ್ಕಾಗ್ತದ? ಮಿಸ್ಇನ್ಫಾರ್ಮೇಷನ್ ಇರ್ಬೋದು, ಫೇಕ್ ನ್ಯೂಸ್ ಇರ್ಬೋದು, ಅದು ಟ್ಯಾಕ್ಲಿಂಗ್ ಮಾಡೋಕ್ಕೆ ಕಾನೂನಿದೆ. ಆದರೆ ಈ ಪ್ರಕರಣದಲ್ಲಿ ಆಡಿಯೋ ಫೊರೆನ್ಸಿಕ್ ನಾವು ಮಾಡಿಸಿದ್ದೀನಿ ಅಂತಲೇ ಹೇಳಿರೋದು, ಅದರಲ್ಲಿ ಕಂಡು ಬಂದಿಲ್ಲ ಅಂತಲೇ ನಾನು ಹೇಳಿರೋದು. ಬಟ್ BJP ಅವರು ಇವತ್ತು ಹತಾಶರಾಗಿ ಮತ್ತೊಮ್ಮೆ ಇದು ಪ್ರಾರಂಭ ಮಾಡ್ತಾ ಇದ್ದೀವಿ. ಬಂದಾಗೆಲ್ಲ ಇದೆ, ಅಲ್ಲಿ ನಮ್ಮ ಆಡಿಯೋ ಫೊರೆನ್ಸಿಕ್ ಇದರಲ್ಲಿ ಸಿಕ್ಕಿಲ್ಲ. ಸರ್ಕಾರದ FSL ಬರಲಿ, ತಪ್ಪಿದ್ರೆ ಕ್ರಮ ಆಗುತ್ತೆ. ನನ್ನ ಪ್ರಕಾರ ಮೇಲ್ನೋಟಕ್ಕೆ ಇಲ್ಲ.
ನಾನು ವಿಧಾನಸೌಧದಲ್ಲಿ ಇದ್ದೆ, ಆದರೆ ಈ ಥರ ಘೋಷಣೆಯನ್ನು ನಾನು ಕೂಗಿಲ್ಲ. ನಾನು ನನ್ನ ಹೆತ್ತ ತಾಯಿ ಮನೆಯ ತಾಯಿಯ ಮೇಲೆ ಆಣೆ ಮಾಡಿ ಹೇಳ್ತೇನೆ. ನಾನು ಹುಟ್ಟಿದ ದೇಶದ ಭಾರತ ಮಾತೆಯ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಈ ಥರ ನಾನು ಘೋಷಣೆಯನ್ನು ಮಾಡಿರುವುದಿಲ್ಲ. ಅದು ನನಗೆ ಗೊತ್ತಿಲ್ಲ ಸರ್, ಅವರು ಯಾವ ಬಗ್ಗೆ ಅವರು ಆರೋಪ ಮಾಡಿದಾರೆ ಅಂತ ಹೇಳಿ. ನಾನು ಅವ್ರಿಗೆ ಟೀಕೆ ಮಾಡೋಕ್ಕೂ ನಾನು ಮಾಡಲ್ಲ ಸರ್ ಅವ್ರ ಬಗ್ಗೆ. ನಾನು ಅವ್ರ ಜೊತೆಗಿದ್ದೆ. ಅವರು ಗೆಲುವು ಸಾಧಿಸಿ ಹೊರಗಡೆ ಬಂದ ಮೇಲೆ ಎಲ್ಲರೂ ಬಹಳಷ್ಟು ಮಂದಿ ಇದ್ದರು ಅವ್ರ ಜೊತೆಗೆ, ನಾವು ಕೂಡ ಇದ್ವಿ. ನಾನು ಕೇಳಿಲ್ಲ ಸರ್, ಈ ಸರ್ ಘೋಷಣೆ ಮಾಡಿದ್ದು ನಾನು ಕೇಳಿಲ್ಲ. ಆ ಥರ ಯಾರಾದರೂ ಘೋಷಣೆ ಮಾಡಿದರೆ ನೀವು ಅದನ್ನು ತನಿಖೆ ಮಾಡಿ ಸರ್, ಅವ್ರಿಗೆ ಸೂಕ್ತ ಕ್ರಮ ತಗೊಳ್ರಿ, ಅವ್ರಿಗೆ ಶಿಕ್ಷೆ ಕೊಡ್ರಿ. ರೆಡಿ ಇದ್ದೀನಿ ನಾನು ಕೂಡ ತನಿಖೆ ಎದುರಿಸಕ್ಕೆ ರೆಡಿ ಇದ್ದೇನೆ.
ಆ ಸಂದರ್ಭದಲ್ಲಿ ಒಂದು 50ರಿಂದ 60 70 ಜನ 100 ಜನ ಕಡಿಮೆ ಇದ್ರು. ನಾವು ನಮ್ಮ ಅವರು ಜಯ ಜಯಕಾರ ಹಾಕಿದ್ರು. ಆ ಟೈಮ್ದಲ್ಲಿ ಯಾರಾದ್ರೂ ಕೂಡ ಬರೀ ಜಯಕಾರ ಹಾಕೋದ್ರೊಳಗೆ ಮಾತ್ರ ಇದು ಇರ್ತಾರೆ ಸರ್. ನಾನು ವಿಧಾನಸೌಧದಲ್ಲಿ ಇದ್ದೆ, ಆದ್ರೆ ಈ ತರ ಘೋಷಣೆಯನ್ನು ನಾನು ಕೂಗಿಲ್ಲ. ನಾನು ನನ್ನ ಹೆತ್ತ ತಾಯಿ ಮನೆಯ ತಾಯಿಯ ಮೇಲೆ ಆಣೆ ಮಾಡಿ ಹೇಳ್ತೇನೆ, ನಾನು ಹುಟ್ಟಿದ ದೇಶದ ಭಾರತ ಮಾತೆಯ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಈ ಥರ ನಾನು ಘೋಷಣೆಯನ್ನು ಮಾಡಿರುವುದಿಲ್ಲ. ಅದು ನನಗೆ ಗೊತ್ತಿಲ್ಲ ಸರ್, ಅವ್ರು ಯಾವ ಬಗ್ಗೆ ಅವ್ರು ಆರೋಪ ಮಾಡಿದಾರೆ ಅಂತ ಹೇಳಿ ನಾನು ಅವ್ರಿಗೆ ಟೀಕೆ ಮಾಡೋಕ್ಕೂ ನಾನು ಅವ್ರಿಗೆ ಮಾಡಲ್ಲ ಸರ್. ಅವ್ರ ಬಗ್ಗೆ ನಾನು ಅವ್ರ ಜೊತೆಗೆ.
ಅದೇನಿದೆ ಬರಲಿ, ಹೋಮ್ ಮಿನಿಸ್ಟರ್ ಅವರು ಏನು ಹೇಳ್ತಾರೆ ನೋಡೋಣ. ಇವತ್ತು ಬೆಳಿಗ್ಗೆನೂ ನಾನೇನು ಕೊಟ್ಟಿದ್ದೀನಿ, ಸ್ಪಷ್ಟವಾಗಿ ಹೇಳಿದ್ದೀನಲ್ಲ, ಖಾಸಗಿ ವರದಿಗಳನ್ನು ನಾನು ಪ್ರಕಟಣೆ ಮಾಡೋಕ್ಕಾಗಲ್ಲ, ಬೇರೆಯವರು ಪ್ರಕಟಣೆ ಮಾಡೋಕ್ಕಾಗೋದಿಲ್ಲ ಅಂತ.
ಸರ್, ಅದಕ್ಕೆಲ್ಲ ಸರ್, ನಿಮ್ಮ ಸರ್ಕಾರದ ಬಹುತೇಕ ಸಚಿವರುಗಳೆಲ್ಲ ಮಾಧ್ಯಮಗಳ ವಿರುದ್ಧ ಮಾತನಾಡಿದ್ರು. ಮಾಧ್ಯಮಗಳೇ ತಪ್ಪು ಅನ್ನುವಂಥ ರೀತಿಯಲ್ಲಿ ತಪ್ಪು ಬಿಂಬಿಸ್ತಿದ್ದಾರೆ ಅಂತ ಹೇಳಿದ್ರು, ಕಾಲ್ಪನಿಕ ಅಂತ ಹೇಳಿದ್ರು.
ಯಾರು ಬರಲಿ ಸರ್. ಈಗ ನೋಡಿ, ನಾವು ಈಗಲೂ ನಾನು ಹೇಳ್ತಾ ಇರೋದು ಬರಲಿ, ಯಾಕಷ್ಟು ಆತಂಕ? ಈಗ ಅಲ್ಟಿಮೇಟ್ಲಿ ಏನಿದೆ, ಸರ್ಕಾರದ FSL report ಅಲ್ವಾ, ಬರಲಿ. ಅದೇನಿದೆ, ಅದು ಸತ್ಯ ಇದ್ರೆ ಸತ್ಯ, ಸುಳ್ಳಿದ್ರೆ ಸುಳ್ಳು. ಅದಕ್ಕೆ ನಾನು ಏನು ಮಾಡೋಕ್ಕಾಗಲ್ಲ, ನೀವು ಏನು ಮಾಡೋಕ್ಕಾಗಲ್ಲ.
ಪ್ರಿಯಾಂಕ್ ಖರ್ಗೆ ಅವರು ಈಗ ಹೇಳ್ತಿದ್ದಾರೆ FSL report ಬರ್ಲಿ ಸರ್, ಯಾಕಷ್ಟ ಆತ್ರ ಯಾಕಷ್ಟ ಆತ್ರ ಅಂತ. ಸರ್, ನೀವು ಆತ್ರ ಪಟ್ಟು ಎಲ್ಲರಿಗೂ ಮುಂಚೆ ಕ್ಲೀನ್ ಚಿಟ್ ಕೊಟ್ಟವರೇ ನೀವು. ಪ್ರೈವೇಟ್ ಫಾರೆನ್ಸಿಕ್ ಆಡಿಯೋ ಚೆಕ್ ಮಾಡಿಸಿದೀವಿ, ಮೇಲಿಂದ ಮೇಲೆ ಮಾಡಿಸಿದೀವಿ, ರಾ ಫುಟೇಜ್ ತರಿಸಿದೀವಿ, ಎಲ್ಲಾ ಮಾಧ್ಯಮಗಳ ಫುಟೇಜ್ ತರಿಸಿದೀವಿ. ನಮಗೆ ಸಿಕ್ಕ ಮಾಹಿತಿ ಪ್ರಕಾರ ಮೇಲ್ನೋಟಕ್ಕೆ ಯಾರೂ ಕೂಗಿಲ್ಲ ಅಂತ ಹೇಳಿದ್ದು ನೀವೇ ಪ್ರಿಯಾಂಕ್ ಖರ್ಗೆ ಅವರೇ. ಜೊತೆಗೆ ನಿಮ್ಮ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಎಲ್ಲಿವರೆಗೆ ಹೋದ್ರು ಅಂದ್ರೆ ಮಾಧ್ಯಮದವರನ್ನ ಭಯ ಪಡಿಸೋ ಲೆವೆಲ್ಗೆ ಹೋದ್ರು, ಪ್ರಯತ್ನ ಪಟ್ರು, ಅವರೆಲ್ಲರ ಮೇಲೆ ಕೇಸ್ ಹಾಕ್ಬೇಕು ಅಂತ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ? 4 ಸಲ ಆ ಆಡಿಯೋ ಕೇಳಿಸ್ಕೊಂಡ್ರೆ ಎಂಥ ಕಿವಿ ಕೇಳಿಸುವ, ಸರಿಯಾಗಿ ಕಿವಿ ಕೇಳಿಸುವ ವ್ಯಕ್ತಿಗೂ ಗೊತ್ತಾಗತ್ತೆ ಅಲ್ಲಿ ಕೂಗಲಾಗಿತ್ತು ಅಂತ. pakistan zindabad ಅಂತ ಒಂದು ಸಲ ಅಲ್ಲ, ಎರಡೆರಡು ಸಲ. 9 ಸೆಕೆಂಡಿನ ವಿಡಿಯೋದಲ್ಲಿ 7 ಸೆಕೆಂಡುಗಳಲ್ಲಿ ಆ ಕೂಗಾಟ ನಡೆದಿತ್ತು. ನಾನು ಹೇಳೋದು ಆತರ ಯಾಕೆ, ನಿಮಗೆ ಯಾಕೆ ಆತರ? ಇವಾಗ ಪ್ರಿಯಾಂಕಾ ಹೇಳ್ತಿದಾರಲ್ಲ ಈ ಆತರ ಯಾಕೆ ಅಂತ, ನಿಮ್ಗೆ ಯಾಕೆ ಅಷ್ಟು ಆತರ ಕ್ಲೀನ್ ಚಿಟ್ ಕೊಡೋದಕ್ಕೆ? DCM DK Shivakumar ಅವರು ಹೇಳ್ತಾರೆ ಸುಳ್ಳು ಕಟ್ತಾ ಇದ್ದಾರೆ ಅಂತ. ಯಾವುದು ಸರ್ ಸುಳ್ಳು? ನಿಮ್ಮ ಪೊಲೀಸ್ ಆಫೀಸರ್ಗಳಿದ್ರಲ್ಲಿ, ನಿಮ್ಮ ಅಫಿಷಿಯಲ್ಸ್ ಇದ್ರು, ಒಂದು ಸೆಕೆಂಡ್ ಒಂದು ಫೋನ್ ತಗೊಂಡು ಆಯ್ತಾ ಇಲ್ವಾ ಅಂತ ನೀವು ಕೇಳಿರಲ್ವಾ? ನಿಮಗೆ ಇನ್ಫಾರ್ಮೇಶನ್ ಬಂದಿರಲ್ವಾ? ಅದು ಸಿದ್ದರಾಮಯ್ಯ ಅವರನ್ನ ಹೊರತುಪಡಿಸಿ ಎಲ್ಲ ಸಚಿವರು ಗೂಬೆ ಕೂರಿಸುವ ಕೆಲಸ ಬಹಳ ಚೆನ್ನಾಗಿ ಮಾಡಿದ್ರು. ನಿಮ್ಮದೇ FSL ವರದಿಯಲ್ಲಿ ಸತ್ಯ ಬಯಲಾಗಿದೆ. ಇವತ್ತಿನ ಚರ್ಚೆ ನಾನು ಆರಂಭಿಸ್ತಾ ಇದ್ದೀನಿ. ಗಣ್ಯ ಅತಿಥಿಗಳು ನಮ್ಮೊಂದಿಗಿದ್ದಾರೆ. ಮುಸ್ಲಿಂ ಮುಖಂಡರಾದಂತಹ ಅಬ್ದುಲ್ ರಜಾಕ್ ಅವರು ನಮ್ಮ ಜೊತೆ ಇದ್ದಾರೆ. ಅಬ್ದುಲ್ ರಜಾಕ್ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ರಿಟೈರ್ಡ್ ಪೊಲೀಸ್ ಅಧಿಕಾರಿಯಾದಂತಹ ಉಮೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಬಿಜೆಪಿಯ ವಕ್ತಾರರಾದ ಮಧು ಎನ್ ರಾವ್ ಅವರು ನಮ್ಮ ಜೊತೆ ಇದ್ದಾರೆ. ಮಧು ಎನ್ ರಾವ್ ಅವರೇ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಗೆ ಲಿಂಕ್ನಿಂದ ಜಾಯಿನ್ ಆಗ್ತಾ ಇದ್ದಾರೆ ವಿಧಿವಿಜ್ಞಾನ ತಜ್ಞರಾದ ದಿನೇಶ್ ರಾವ್ ಅವರು. ದಿನೇಶ್ ರಾವ್ ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್, ನಮಸ್ಕಾರ.
ರೈಟ್, ನಾನು ಇವತ್ತು ಉಮೇಶ್ ಸರ್ ಇಂದ ಇವತ್ತಿನ ಚರ್ಚೆನ ಆರಂಭಿಸ್ತಾ ಇದ್ದೀನಿ. ಉಮೇಶ್ ಸರ್, ಇವತ್ತು ಇರುವ ವ್ಯವಧಾನ, ಸಮಾಧಾನ ಪೊಲಿಟಿಕಲಿ ನೋಡೋದಾದ್ರೆ ಸರ್, ಶಕ್ತಿಸೌಧ ಅಂತ ಹೇಳಿದ್ರೆ ಅಲ್ಲಿ ಎಷ್ಟು ಜನ ಪೊಲೀಸರಿದ್ರು, ಅವ್ರ ಕಣ್ಣುಗಳು ಯಾರ್ಯಾರ ಮೇಲಿರುತ್ತೆ, ಅಲ್ಲಿ ನಡೆಯುವ ಚಟುವಟಿಕೆಯ ಮೇಲೆ ಅವರ ಗಮನ ಹೇಗಿರುತ್ತೆ, ಎಲ್ಲವೂ ಗೊತ್ತಿರುತ್ತೆ. ಶಕ್ತಿಸೌಧದಲ್ಲಿ ನಿಂತ್ಕೊಂಡು pakistan zindabad ಅಂತಾರೆ ಸರ್. ಪ್ರತಿದಿನ ನಮ್ಮ ಸೈನಿಕರು ತಮ್ಮ ಜೀವ ಕೊಡ್ತಾರೆ, ರಕ್ತ ಹರಿಸ್ತಾರೆ, ಪೊಲೀಸರು ಏಟ್ ತಿಂತಾರೆ ಶಾಂತಿ ಕಾಪಾಡೋದಕ್ಕೆ ಹೋದಾಗ. ಎಷ್ಟೋ ಜನ ತಮ್ಮ ಜೀವ ಕಳ್ಕೊಂಡಿದ್ದಾರೆ, ಲಕ್ಷಾಂತರ ಜನ ತಮ್ಮ ಜೀವ ತೆತ್ತಿರೋದಕ್ಕೆ ಇವತ್ತು ಭಾರತ ಸ್ವತಂತ್ರವಾಗಿದೆ. ಪಾಕಿಸ್ತಾನದ ನರಿಬುದ್ಧಿಯಿಂದ ಇವತ್ತಿಗೂ ನಾವು ಅನುಭವಿಸ್ತಾ ಇದ್ದೀವಿ. ಇಲ್ಲಿನ ಮಣ್ಣು, ಇಲ್ಲಿನ ರಕ್ಷಣೆ, ಇಲ್ಲಿನ ಅನ್ನ, ಇಲ್ಲಿನ ಗಾಳಿ, ಇಲ್ಲಿನ ಸವಲತ್ತುಗಳು, ಇಲ್ಲಿನ ಅನುದಾನ ತಿಂತಾರೆ. ಶಕ್ತಿಸೌಧದಲ್ಲಿ ನಿಂತ್ಕೊಂಡು pakistan zindabad ಅಂತ ಇವ್ರ ಬಾಯಿಗಳಲ್ಲಿ ಬರುತ್ತೆ ಸರ್. ಹೆಂಗ್ ಬರಕ್ ಸಾಧ್ಯ? ಹೆಂಗ್ ಬರಕ್ ಸಾಧ್ಯ ಇದು
ನೋಡಿ, ನಮ್ಮ ದೇಶದಲ್ಲಿ ಭಾಳ ವರ್ಷಗಳಿಂದ ಈ ಪ್ರತೀತಿ ಇದೆ. ಅಂದರೆ ಎಲ್ಲೆಲ್ಲಿ ಯಾವಾಗ ಯಾವಾಗ ಯಾವ ಸಮಯದಲ್ಲಿ ಈ ಥರ ಕೂಗಬೇಕು ಅನ್ನುವಂಥದ್ದು ನನ್ನ ಲೆಕ್ಕದಲ್ಲಿ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತಾರೆ ಅಂತ ಅಂದ್ಬಿಟ್ಟು ಅಂತ ಅದು ಬೇರೆ ವಿಚಾರ. ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ನಮ್ಮ ದೇಶಗಳ ಮಧ್ಯೆ ಕ್ರಿಕೆಟ್ ನಡಿಬೇಕಂತ ಸಮಯದಲ್ಲಿ ಎಲ್ಲೋ ಗಲ್ಲೀಲಿ ಕೂಕೊಬಿಡೋದು, ಏನೋ ಆವೇಶ ಕೂಕೊಬಿಡೋದು, ಯಾರನ್ನೋ ಎಂಟೈಸ್ ಮಾಡೋಕ್ಕೋ ಇಲ್ಲ ಯಾರಿಗೋ ರೇಕ್ಸು ಕೂಕೊಬಿಡೋದು, that is a different ವಿಚಾರ, ಅದು ಬೇರೆ ವಿಚಾರ.
sir? ನಾನು ಆವೇಶಕ್ಕೆ ತಗೊಳ್ಳಿ ಸರ್, ಆವೇಶಕ್ಕೆ pakistan zindabad ಅಂತ ಯಾಕೆ ಬರತ್ತೆ?
ಹೌದು,
ಯಾಕೆ ಇಂಡಿಯಾ ಜಿಂದಾಬಾದ್ ಅಂತ ಇವ್ರ ಬಾಯಿಗಳಲ್ಲಿ ಬರಲ್ಲ?
ಅಂದರೆ
ತಿನ್ನೋ ಅನ್ನಕ್ಕೆ ನಿಯತ್ ಬೇಡವಾ ಸರ್ ಇವರಿಗೆ?
ಅದನ್ನು ಮನವರಿಕೆ ಮಾಡಿಕೊಡ್ತಕ್ಕಂಥ ಸಪ್ರೇಟ್ ಜನಗಳೇ ಇರ್ತಾರೆ ಅವ್ರಿಗೆ ಅದನ್ನು ಟ್ಯೂಟ್ ಮಾಡ್ಕೊಳ್ಳೋಕೆ ಸಲುವಾಗಿ. ಅದು ಬೇರೆ ವಿಚಾರ. ಬಟ್ ವಿಧಾನಸೌಧದಲ್ಲಿ ಆಗದಂಥ ಸಮಯದಲ್ಲಿ ವಿಧಾನಸೌಧ ಒಳಗಡೆಗೆ ಒಂದು ಶಕ್ತಿಸೌಧ, ಡೆಮೊಕ್ರೆಟಿಕಲ್ ಟೆಂಪಲ್ ಅಂತ ಕರಿತೀವಿ ನಾವು, ಅದರೊಳಗಡೆಗೆ ಬಂದು ಇಂಥದ್ದು ಕೂಗುವಂಥದ್ದು ಭಾಳ ಅತ್ಯಂತ ನನ್ನ ಲೆಕ್ಕದಲ್ಲಿ ಇದು ಘೋರಾಪರಾಧ. ಇದು it is not an ordinary offence. ಇದು ಬೇರೆ ತನಿಖೆ ಮಾಡ್ದಂಗೆ ನಾವು ಇದು ಮಾಡೋಕ್ಕಾಗೋದಿಲ್ಲ. ಯಾಕೆ ಅವ್ರ ಮನಸ್ಥಿತಿ ಯಾಕೆ ಅಲ್ಲಿ ಬದಲಾವಣೆ ಆಯಿತು? ಒಂದು ವೇಳೆ ಇಲ್ಲ ಅಂದ್ಬಿಟ್ಟಿದ್ರೆ ಬೇರೆ ವಿಚಾರ. ಅದು ಇಲ್ಲ, ಕೂಗಿಲ್ಲ, ನಡೆದಿಲ್ಲ, ಘಟನೆಯಲ್ಲಿಲ್ಲ, ಯಾವುದೂ ಇಲ್ಲ ಅಂತ ಅಂದ್ಬಿಟ್ರೆ ಅದು ಆ ಥರ ಆಗಿರದವರು ಅದು ಇದು ಮಾಡ್ಕೊಂಡಿದ್ದಾರೆ ಅನ್ನೋದ್ರ ವಿಚಾರ. ಬಟ್ ಈಗ ಗೊತ್ತಾದ ಮೇಲೆ ನಮಗೊಂಥರ ಗಾಬರಿ ಆಯ್ತಾ ಇದೆ. ನಾವು ಗಾಬರಿ ಆಗಿರಲಿಲ್ಲ ಇದುವರೆಗೂ ನಮಗೆ. ಇದು ಯಾವಾಗ ರಿಪೋರ್ಟ್ಗಳು ಬಂದಾದಮೇಲೆ ಈ ಥರ ಕರೆದಿದ್ದಾರೆ, ಕೂಗಿದ್ದಾರೆ ಅಂತ ಹೇಳಿದಾಗ ಇಂಥವ್ರ ಮಧ್ಯೆ ಇರುವಂಥವ್ರು ಈ ದೇಶವನ್ನು ಈಗಾಗಲೇ ನಡೆಸೋದಕ್ಕೆ ಈಗಾಗಲೇ ಪಾರ್ಲಿಮೆಂಟ್ಗೆ ಹೋಗುವವ್ರ ಜೊತೆಯಲ್ಲೇ ಇಂಥವ್ರು ಇದ್ದಾರೆ ಅಂತ ಅಂದಾಗ ಭಾಳ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕಂಥದ್ದು.
ಸರ್, ನಾನೊಬ್ಬ ಸಾಮಾನ್ಯಳಾಗಿ ನಿಮಗೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ
ಒಂದು ಒಳಗಡೆ ಘಟನೆ ನಡೀತು.
ಇಲ್ಲ, ಇಂಥವ್ರು ಪ್ರತಾಪ್ ಸಿಂಹ ಅವ್ರ ಜೊತೆನೂ ಇದ್ದಾರೆ.
ಸರ್. ಒಂದೇ ನಿಮಿಷ, ಒಂದೇ ನಿಮಿಷ ಅಬ್ದುಲ್ ರಜಾಕ್, ಒಂದ್ ಸೆಕೆಂಡ್ ಅಬ್ದುಲ್ ರಜಾಕ್, ನಿಮ್ವರೆಗೂ ಬರ್ತೀನಿ.
ಹಾಂ,
ನೀವು ಯಾಕೆ ಅಷ್ಟೊಂದು ಎಕ್ಸೈಟ್ ಆಗ್ತಾ ಇದ್ದೀರಾ? What's wrong in it?
ಇಲ್ಲ, ಎಕ್ಸೈಟ್ ಅಲ್ಲ, excite ಅಲ್ಲ.
What's wrong in it?
No, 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 definitely what I'm saying is don't try to point at one side.
ಹಾ,
Don't try to point at one side.
ಯಾರಲ್ಲಿ ಬಂದು ಘೋಷಣೆ ಯಾರು ಕೂಗಿದ್ರಿ?
You listen to what he said. ಅವ್ರು ಏನು ಹೇಳೋದನ್ನ ಕೇಳಿಸ್ಕೊಳ್ಳಿ.
Then wait ನಾ, ನಿಮ್
ಅಲ್ಲ, ನೀವು ಸ್ವಲ್ಪ
ಹಾಂ,
ಟೈಮ್ ಬರೋವರೆಗೂ ವೇಟ್ ಮಾಡಿ.
ಇರಿ, ಮುಂದಕ್ಕೆ ಹೋಗುವವರೆಗೂ ಇರಿ ನೀವು.
ಈ ಥರ ಜನ
ಉಮೇಶ್ ಅವರೇ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ಸರ್.
ಅದು
ಇವತ್ತಿಗೂ ವಿಧಾನಸೌಧಕ್ಕೆ ಹೋದ್ರೆ ಒಬ್ಬ ಸಾಮಾನ್ಯ ಹೇಳೋದು ಗೂಸ್ ಬಂಪ್ಸ್ ಬರುತ್ತೆ ನಮಗೆ ಅಂತ, ಶಕ್ತಿಸೌಧ ಅದು ಅಂತ.
ಹೌದು,
ಅಷ್ಟು ಸುಲಭವಾಗಿ ಒಳಗೆ ಹೋಗೋದಕ್ಕೆ ಸಾಧ್ಯ ಇಲ್ಲ, ಪಾಸ್ಗಳು ಬೇಕು. ಪಾಸ್ಗಳು ಯಾರಿಗೆ ಕೊಡ್ಲಾಗತ್ತೆ? ಇವಾಗ ಯಾರು ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದಾರಲ್ಲ, ಅವರ ಬೆಂಬಲಿಗರು ಅಂದ ಮೇಲೆ ಒಂದು ಪಾಸ್ ಸಿಗುತ್ತೆ.
ಅದು ಅತ್ಯಂತ ಭಾಳ ಗೊತ್ತಿರ್ತಕ್ಕಂಥವ್ರು ಕೊಡ್ತಾರೆ.
ಯಾರಿರ್ತಾರೆ ಸುತ್ತ, ಅವರ ಮನಸ್ಥಿತಿ ಏನು ಅದನ್ನಾದ್ರೂ ತಿಳ್ಕೊಬೇಕಲ್ಲ. ಓಕೆ ಫೈನ್, ಆಗ್ಲಿಲ್ಲ ಸರ್, ಯಾರು ಬ್ರೈನ್ ಮ್ಯಾಪಿಂಗ್ ಮಾಡೋದಕ್ಕಾಗೋದಿಲ್ಲ. ಆದ್ರೆ when you react to such situation, ಆ ಸುದ್ದಿಯ ಬಗ್ಗೆ ರಿಯಾಕ್ಟ್ ಮಾಡುವಾಗ ಒಂದು ಸೆನ್ಸಿಟಿವಿಟಿ ಬೇಡವಾ ಸರ್?
ಹೌದು, ಅದೇ ಅದು ಸಾಮಾನ್ಯವಾಗಿ ಇದು ವರದಿ ಬಂದಾದಮೇಲೆ ನಮಗೆಲ್ರಿಗೂ ಶಾಖೆ ಇದು. ಬಟ್ ಇವ್ರು ಹೇಳಿದ್ರು ನಾವು ಒಂದು ಪರ ಮಾತಾಡ್ತೀವಿ ಹಾಗೆ ಹೇಗೆ. ರಜಾಕ್ ಅವ್ರ ವೇನೇ ಬೇರೆ, ಅವ್ರು ಭಾಷಣ ಮಾಡುವಂಥದ್ದೇ ಬೇರೆ, ಅವ್ರು ಡಿಫೆಂಡ್ ಮಾಡ್ಕೊಳ್ಳುವಂಥದ್ದೇ ಥರನೇ ಬೇರೆ. ಆದರೆ ಯಾವುದೇ ಕಾರಣಾಂತರಕ್ಕೂ ದೇಶ ವಿರೋಧಿ ಚಟುವಟಿಕೆ ಯಾರು ಮಾಡ್ತಾರೆ, ಆ ಮನಸ್ಥಿತಿ ಯಾರಿಗಿದೆಯೋ ಅವ್ರನ್ನ ಬಗ್ಗ ಬಿಡೋದಿಲ್ಲ ಅಂತ ಅಂದರೆ ಇದು ಭಾಳ ಬೇರೆ ವೇಗನೆ ತಗೋಬಿಡ್ತದೆ. ಇದನ್ನು ನಾವು ಭಾಳ ಅದು ರಾಜಕೀಯವಾಗಿ ನಾವು ಅದು ಏನಾಗಿರಲಿ ಅದು ಬೇರೆ ವಿಚಾರ.
ಸರ್, ನನ್ನ ಪ್ರಶ್ನೆ ಇರೋದು ಎಂಥದ್ದೇ ಭಾವೋದ್ವೇಗಕ್ಕೆ ಒಳಗಾಗ್ಲಿ ಸರ್, ಭಾರತದ ಅನ್ನ ತಿಂತಾ ಇರೋನು pakistan zindabad ಅಂತ ಹೆಂಗ್ ಹೇಳಕ್ ಸಾಧ್ಯ?
ಅದು ಅಲ್ಲ, ಹೇಳೋಕೆ ಸಾಧ್ಯನೂ ಇಲ್ಲ, ಅದು ಬರಲೂಬಾರ್ದು. ಯಾಕೆ ಬರೋಕ್ಕೆ ಸಾಧ್ಯ ಆಗ್ತದೆ ಅದು?
Will take a very short break. ನಮ್ಮನ್ನ ಕಾಂಗ್ರೆಸ್ ವಕ್ತಾರರು ಜಾಯಿನ್ ಆಗ್ತಾರೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.